ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆ ನರ್ಸರಿ ಹಾಗೂ ಹಿರಿಯ ಪ್ರಾಥಮಿಕ ಅನುದಾನಿತ ಶಾಲೆಯಲ್ಲಿ ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ರವಿ ಬೋಜೇಗೌಡ ಹಾಗೂ ಕಾರ್ಯಕಾರಿ ಮಂಡಳಿಯ ಎಲ್ಲಾ ನಿರ್ದೇಶಕರ ನೇತೃತ್ವದಲ್ಲಿ ಉಚಿತವಾಗಿ ಇನ್ನೂರ ಎಂಬತ್ತು ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ನೋಟ್ಬುಕ್, ಶೂ, ಬ್ಯಾಗ್, ಐಡಿ ಕಾರ್ಡ್ಗಳ ವಿತರಣಾ ಕಾರ್ಯಕ್ರಮ ಮಂಡ್ಯ ತಾಲೂಕಿನ ಮುದಗಂದೂರಿನಲ್ಲಿರುವ ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಬನಶಂಕರಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ರವಿ ಬೋಜೇಗೌಡ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಸ್ತುತ ಮೊಬೈಲ್ ಬಳಕೆ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಆದರೆ ಇದರಿಂದ ಎಷ್ಟು ಪ್ರಯೋಜನವಿದೆಯೋ ಅದಕ್ಕಿಂತಲೂ ಹೆಚ್ಚು ಹಾನಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಪೋಷಕರು ಮಕ್ಕಳಿಗೆ ಮೊಬೈಲ್ ಬಳಸಲು ಕೊಡದೆ ಉತ್ತಮ ಸಂಸ್ಕಾರ ಕಲಿಸಿ ಎಂದು ಸಲಹೆ ನೀಡಿದರು.
ನಮ್ಮ ಶಿಕ್ಷಕ ವೃಂದದವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಜವಾಬ್ದಾರಿ ಮನೆಯಲ್ಲಿರ್ತಕ್ಕಂಥ ಪೋಷಕರ ಮೇಲೆ ಇರ್ತದೆ. ಇವತ್ತೆಲ್ಲ ಭಾಳ ಪಿಡುಗು ಕಾಯಿಲೆ ಅಂತಂದರೆ ಇವತ್ತು ಮೊಬೈಲ್ ಕಾಯಿಲೆ ಜಾಸ್ತಿ ಆಗಿದೆ. ಹಾಗಾಗಿ ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಹಳ್ಳಿಗಳಲ್ಲಿ ಆಂಡ್ರಾಯ್ಡ್ ಫೋನ್ ಜಾಸ್ತಿ, ಅದು ಭಾಳ ಈಸಿಯಾಗಿ ಅಕ್ಸೆಸಿಬಲ್. ಈ ಐಫೋನ್ಗಳಾದರೆ ಸೆಕ್ಯೂರಿಟಿ ಇರುತ್ತೆ, ಆಂಡ್ರಾಯ್ಡ್ ಫೋನ್ಗಳು ಭಾಳ ಬೇಗ ಹಲವಾರು ವಿನಾಶದತ್ತ ತಗೋಗ್ತಾ ಇದೆ ಇವತ್ತು. ನೀವೆಲ್ಲ ಭಾಳ ಎಚ್ಚರಿಕೆಯಿಂದ ಇರಬೇಕು. ಸುಮಾರು ದುರಂತಗಳನ್ನ ನಾವು ನೋಡ್ತಾ ಇದ್ದೀವಿ. ನೀವುಗಳು ಪೋಷಕರುಗಳು, ನಾವು ಎಷ್ಟು ಪರಿಶ್ರಮ ಆಗ್ತಾ ಇದ್ದೀವಿ ಅದಕ್ಕಿಂತ ಹೆಚ್ಚಿನ ರೀತಿ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ತಮಗೂ ಕಾಳಜಿ ಇರ್ತಕ್ಕಂಥದ್ದು ಭಾಳ ಮುಖ್ಯ.
ಪ್ರಸ್ತುತ ಶಿಕ್ಷಣ ಸಂಸ್ಥೆಯಲ್ಲಿ ಇನ್ನೂರ ಎಂಬತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ನಗರ ಪ್ರದೇಶಗಳಲ್ಲಿ ನೀಡುತ್ತಿರುವ ಸೌಲಭ್ಯಗಳನ್ನು ಸಹ ನಮ್ಮ ಸಂಸ್ಥೆಯಲ್ಲೂ ನೀಡುತ್ತಿದ್ದು, ಮೂರು ಕೋಟಿ ವೆಚ್ಚದಲ್ಲಿ ನೂತನ ಶಾಲಾ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಪ್ರೌಢಶಾಲೆ ಹಾಗೂ ಪಾಲಿಟೆಕ್ನಿಕ್ ಕಾಲೇಜು ಆರಂಭಿಸಲಾಗುವುದು ಎಂದರು. ಕಟ್ಟಡ ನಿರ್ಮಾಣಕ್ಕೆ ವಿಧಾನ ಪರಿಷತ್ ಶಾಸಕರಾದ ದಿನೇಶ್ ಗೂಳಿಗೌಡ ಐದು ಲಕ್ಷ, ಮಧುಜಿ ಮಾದೇಗೌಡ ಅವರು ನಾಲ್ಕು ಲಕ್ಷ ರೂಪಾಯಿ ಅನುದಾನ ನೀಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಸಹ ಅನುದಾನ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು.
ಬದುಕಲಿಕ್ಕೆ ಸಮಾಜದಲ್ಲಿ ಇವತ್ತು ಶಿಕ್ಷಣ ಬಹಳ ಮುಖ್ಯ. ಅದನ್ನು ಮನಗಂಡು ನಾವು ಈಗ ನಮ್ಮದು ಅನುದಾನಿತ ವಿದ್ಯಾಸಂಸ್ಥೆ ಹಿಂದೆ ಸೊ ನಮ್ಮದು ಕನ್ನಡ ಮೀಡಿಯಮ್ಮು, ಈಗ ನಾವು ಇಂಗ್ಲೀಷ್ಗೂ ಅಷ್ಟೇ ಮಹತ್ವ ಕೊಟ್ಟು ಈಗ ಟೀಚರ್ಸ್ನು ನಾವು ಹಾಕೊಂಡಿದ್ದೀವಿ. ಅದ್ರ ಪ ನಾವು ಈಗ ಎಕ್ಸ್ಟ್ರಾ ಈಗ ದೈಹಿಕ ಶಿಕ್ಷಕರು ಮತ್ತು ಸೈನ್ಸು, ಮ್ಯಾಥ್ಸು ಮತ್ತು ಕಂಪ್ಯೂಟ್ರು ಎಲ್ಲ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಈಗ ಈಗ ಸುಸಜ್ಜಿತವಾದ ಕಟ್ಟಡನೂ ಸ್ಟಾರ್ಟ್ ಮಾಡಿದ್ದೀವಿ. ಅತ್ಯಂತ ಸುಸಜ್ಜಿತವಾದ ಕಟ್ಟಡ ನಿರ್ಮಿಸ್ತಾ ಇದ್ದೀವಿ. ಈಗ ಪ್ಲೇ ಗ್ರೌಂಡು ಇದನ್ನೆಲ್ಲ ಹೊಡೆದಾಕ್ತೀವಿ. ಈಗ ಇದನ್ನೆಲ್ಲ ಹೊಡೆದಾಕಿ ಒಳ್ಳೆ ಪ್ಲೇ ಗ್ರೌಂಡ್ ಮಾಡ್ತೀವಿ. ಆಮೇಲೆ ಬಹಳ ಶುಚಿತ್ವರ್ತಕ್ಕಂಥ ಡೈನಿಂಗ್ ಹಾಲು, ಡೈನಿಂಗ್ ಹಾಲ್ ಅಂತಂದ್ರೆ ಅಡುಗೆ ಕೊಠಡಿ ಮತ್ತೆ ಊಟದ ಹಾಲ್, ಅದನ್ನ ಸುಸಜ್ಜಿತವಾಗಿ ಬಹಳ ಕ್ಲೀನಾಗಿರ್ಬೇಕು. ಅದನ್ನ ಆ ಅವೇರ್ನೆಸ್ ಎಲ್ಲ ನಮಗಿದೆ, ಅದು ಅರಿವು ನಮಗಿದೆ. ಆಮೇಲೆ ಅದಕ್ಕೆ ಮಕ್ಳುಗಳು, ಚಿಕ್ಕ ಮಕ್ಳುಗಳು ಲಿಫ್ಟ್ ಎಲ್ಲ ಅಳವಡಿಸ್ತಾ ಇದೀವಿ. ಇದೆಲ್ಲ ಮಾಡ್ಲಿಕ್ಕೆ ನಮ್ಗೆ ಹೆಚ್ಚು ಕಮ್ಮಿ ಐದು ಕೋಟಿ ದುಡ್ಡು ಬೇಕು. ಈಗ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ತಮ್ಮ ಕೈಲಾದ್ ಮಾಡ್ತಾ ಇದ್ದಾರೆ, ನಮ್ಮ ಶಿಕ್ಷಕರು ಒಂದೊಂದರು ಕೊಟ್ಟಿದ್ದಾರೆ. ಆಮೇಲೆ ಸಮ ಮನ್ ಸನ್ಮಾನ್ಯ ಮಧು ಜಿ ಮಾದೇಗೌಡರು, ದಿನೇಶ್ ಗೂಳಿಗೌಡರು ಐದು ಲಕ್ಷ ಕೊಟ್ಟಿದ್ದಾರೆ. ಈಗ ಮಧು ಜಿ ಮಾದೇಗೌಡರು ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಇನ್ನು ಚೆಲುವರಾಯಸ್ವಾಮಿ ಅವರು ಹತ್ತು ಲಕ್ಷ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಹೀಗೆ ನಾವು ಪ್ರಯತ್ನ ಪಟ್ಟು ಎಲ್ಲಾ ಥರದಲ್ಲೂ ಒಳ್ಳೆ ಶಾಲೆ ಮಾಡು. ಇದು ಈ ಪರಿಸರ ನೋಡಿ ಹಾಗೇನೆ.
ಸಂಸ್ಥೆಯ ಕಾರ್ಯದರ್ಶಿ ಕೆ ಹೊಂಬಯ್ಯ ಅವರು ಮಾತನಾಡಿ, ನಮ್ಮ ಸಂಸ್ಥೆ ಸರ್ಕಾರಿ ಅನುದಾನಿತ ಶಾಲೆಯಾಗಿದ್ದು ಮಧ್ಯಾಹ್ನದ ಬಿಸಿಯೂಟ ನೀಡಲಾಗುತ್ತಿದೆ. ನರ್ಸರಿಯ ಅರವತ್ತು ಮಕ್ಕಳಿಗೂ ಮಧ್ಯಾಹ್ನ ಬಿಸಿಯೂಟ ನೀಡಲಾಗುತ್ತಿದೆ. ನೂತನ ಕಟ್ಟಡವು ನಿರ್ಮಾಣವಾಗುತ್ತಿದ್ದು ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಆರಂಭವಾಗಲಿದೆ ಎಂದರು.
ಸರ್ಕಾರದಿಂದ ಕೊಡ್ತಕ್ಕಂಥ ಯಾವುದೂ ಸವಲತ್ತಲ್ಲ ಇಲ್ಲಿ ಇರೋದು. ಮಧ್ಯಾಹ್ನದ ಬಿಸಿ ಊಟ ಮಾತ್ರ ಏಳನೇ ತರಗತಿ ನಾಲ್ಕು ಮೂರಿಂದ ಏಳನೇ ತರಗತಿ ಕೊಡ್ತಾರೆ. ಬಾಕಿದೆಲ್ಲ ನಮ್ಮ ಸಂಸ್ಥೆ ವತಿಯಿಂದ ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ವೇದಿಕೆಯಲ್ಲಿ ಮುದಗಂದೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಹೇಮಂತ್, ಎಸ್ಬಿಐ ವ್ಯವಸ್ಥಾಪಕ ನಿರ್ದೇಶಕ ರವಿಕಾಂತ್, ಸಂಸ್ಥೆಯ ಖಜಾಂಚಿ ಚಂದ್ರು ಬೋಜೇಗೌಡ, ನಿರ್ದೇಶಕರಾದ M V Mohan Shastri, Ramachandru, Mahendra, S N Nagaraju, Jagadish Kumar, J P Guruprasad, Raju, Gayathri, ಮುಖ್ಯ ಶಿಕ್ಷಕಿ ಜೆಪಿ ಗೌರಮ್ಮ ಉಪಸ್ಥಿತರಿದ್ದರು. ಶ್ರೀರಂಗಪಟ್ಟಣ ಟೌನ್ ವ್ಯಾಪ್ತಿಯಲ್ಲಿನ ಸರ್ವೆ ನಂ ಒಂಬೈನೂರ ಐವತ್ತು, ಒಂಬೈನೂರ ಐವತ್ತೆರಡರ ಕೋಟೆ ಕಂದಕದ ಜಮೀನನ್ನು ವಕ್ಫ್ ಹೆಸರಿಗೆ ಸೇರಿಸಲಾಗಿದ್ದು, ಕೂಡಲೇ ವಕ್ಫ್ ಹೆಸರಿನಿಂದ ತೆಗೆಯಲು ಸಂಬಂಧಿತ ಅಧಿಕಾರಿಗಳು ಮುಂದಾಗಬೇಕು ಎಂದು ಶ್ರೀರಂಗಪಟ್ಟಣ ನಾಗರಿಕ ಹಿತಾಸಕ್ತಿ ವೇದಿಕೆಯ ಅಧ್ಯಕ್ಷ ಮದನ್ ರಾವ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯದ ಸುತ್ತಲಿನ ಕೋಟೆ ಕಂದಕದ ಬಳಿಯಲ್ಲಿ ಜಮೀನು ಪುರಾತತ್ವ ಇಲಾಖೆಗೆ ಸೇರಲಿದ್ದು, ಟಿಪ್ಪು ಸುಲ್ತಾನ್ ವಕ್ಫ್ ಆಸ್ತಿ ಎಸ್ಟೇಟ್ಗೆ ಬದಲಿಸಿದ್ದಾದರೂ ಹೇಗೆ ಎಂದು ಪ್ರಶ್ನಿಸಿದರು. ಅಧಿಕಾರಿಗಳು ಕೂಡಲೇ ಸದರಿ ಆಸ್ತಿಯನ್ನು ಛೇ ಟಿಪ್ಪು ಸುಲ್ತಾನ್ ವಕ್ಫ್ ವಕ್ಫ್ ಆಸ್ತಿ ಎಸ್ಟೇಟ್ ಎಂಬುದನ್ನು ತೆಗೆದುಹಾಕಿ ಸ್ಥಳೀಯ ಪುರಸಭೆ ಅಥವಾ ಭಾರತೀಯ ಪುರಾತತ್ವ ಇಲಾಖೆಯ ಸುಪರ್ದಿಗೆ ವಹಿಸಲು ಮುಂದಾಗುವಂತೆ ಒತ್ತಾಯಿಸಿದರು.
ವಕ್ಫ್ ಬೋರ್ಡ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸರ್ಕಾರಿ ಜಮೀನು, ಅದು ಮುಂಚೆ ಸರ್ಕಾರಿ ಜಮೀನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅದು ಕೋಟೆ ಪಕ್ಕ ಇರೋವಂಥ ಕೋಟೆ ದಡ ಮತ್ತು ಸರ್ಕಾರಿ ಬೀಳು ಅಂತ ಇದೆ ಅರವತ್ತೇಳನೇ ಇಸ್ವಿ ಆರ್ ಟಿ ಸಿಲಿ. ಅದನ್ನು ಕಾಲಕ್ರಮೇಣ ಅದನ್ನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಮಾಡಿದ್ದಾರೆ ಅದನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ, ಅಂದರೆ ಚುನಾವಣೆಯ ನಂತರ ಮಾಡಿರೋದು ಅದು. ಅದು ಪ ಶ್ರೀರಂಗಪಟ್ಟಣ ಒಂದು ಐತಿಹಾಸಿಕವಾಗಿರುವಂಥ ಜಾಗ, ಅದು ಕೋಟೆ ಪಕ್ಕದಲ್ಲೇ ಇದೆ. ಅದು ಕೋಟೆ ಪಕ್ಕ ಇರೋ ಒಂದು ಈ ಒಂದು ಐತಿಹಾಸಿಕವಾಗಿರೋ ಜಾಗನ ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ವಕ್ಫ್ ಬೋರ್ಡ್ಗೆ ಆರ್ ಟಿ ಸಿ ಕೂರಿಸ್ತಾರೆ. ಕೋರ್ಟ್ ಆದೇಶ ಅಂತ ಹಾಕಿದ್ದಾರೆ. ಅದು ಸರ್ಕಾರಿ ಜಾಗ. ಅದು ಅದು ಯಾವ ರೀತಿ ಆಗಿದೆ ಅಂದರೆ, ಅದು ಕೋಟೆ ಪಕ್ಕ ಇರೋ ಕಂದಕ, ಕಂದಕದ ಪಕ್ಕ ಇರೋ ಜಾಗ, ಪ್ರಸ್ತುತ ಸಂತೆ ನಡೀತಾ ಇದೆ ಅದು ಜಾಗದಲ್ಲಿ. ಕೋರ್ಟ್ ಆದೇಶದ ಕೋರ್ಟ್ ಆದೇಶ ಅವ್ರು ಯಾರೂ ಇದನ್ನು ಇದು ಮಾಡಿಲ್ಲ. ಅದು ಅದು ಸರ್ಕಾರಿ ಭೂಮಿನ ವಕ್ಫ್ ಬೋರ್ಡಿಗೆ ಮಾಡಿದ್ದಾರೆ. ಹಾಂ, ಬಸ್ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಪಕ್ಕನೇ ಸಂತೆ ನಡೀತಾ ಜಾಗ ಇದೆಯಲ್ಲ, ಆ ಸಂತೆ ಜಾಗ ಮತ್ತು ಪಕ್ಕದ ಕಂದಕದ ಜಾಗ. ಕಂದಕ ಅಂದರೆ ಆವಾಗ ಕೋಟೆ ನಿರ್ಮಾಣ ಮಾಡಿದಾಗ ಅಲ್ಲಿ ಕಂದಕ ಇತ್ತು. ಅಲ್ಲಿ ಕಂದಕದಲ್ಲಿ ನೀರಿನ ವ್ಯವಸ್ಥೆ ಮಾಡಿದರು, ಶತ್ರುಗಳು ಒಳಗಡೆ ಬರಬಾರ್ದು ಅಂತ. ಆ ಜಾಗವನ್ನು ಸೇರಿಸ್ದಂಗೆ ಅವ್ರು ಅದನ್ನು ವಕ್ಫ್ ಬೋರ್ಡ್ಗೆ ವರ್ಗಾವಣೆ ಮಾಡಿದ್ದಾರೆ. ಒಂಬೈನೂರ ಐವತ್ತು ಮತ್ತು ಒಂಬೈನೂರ ಐವತ್ತೆರಡು, ಒಂಬೈನೂರ ಐವತ್ತು ಒಂಬೈನೂರ ಐವತ್ತೆರಡು ಸರ್ವೆ ನಂಬರಲ್ಲಿ. ಹಾಂ, ಹೌದು ಹೌದು ಹೌದು. ಅದನ್ನು ಅವರು ವರ್ಗಾವಣೆ ಮಾಡಿದ್ದಾರೆ. ಹಂಗೆ ಮಾಡೋಕ್ಕೆ ಬರೋದಿಲ್ಲ. ಭಾರತೀಯ ಪುರಾತತ್ವ ಇಲಾಖೆ ಒಂದು ನಿಯಮದ ಪ್ರಕಾರ ಇಂತಿಷ್ಟು ಮೀಟ್ರುಗಳಂತ ಇರ್ತದೆ. ಅದು ಒಂದು ಅವ್ರಿಗೆ ಸೇರಬೇಕು, ಇಲ್ಲಾಂದರೆ ಪುರಸಭೆಗೆ ಸೇರಬೇಕು ಅದು. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ಸುಮ್ಮನೆ ನಿಯಮ ಬಾಹಿರವಾಗಿ ಯಾವುದೋ ನಿಯ ನಿಯಮದಲ್ಲಿ ಅದನ್ನು ಅವರು ಮಾಡೇ ಇಲ್ಲ. ಅದನ್ನು ಅದನ್ನು ಒಂದು ಪ್ರಕಾರ ಅದನ್ನು ನಿಯಮಾನುಸಾರ ಮಾಡಿರೋದಿಲ್ಲ ಅದನ್ನು.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅಭಿಷೇಕ್, ಶಿವರಾಮ್, ಶಂಕರ್ ಇದ್ದರು. ಪರಿಶಿಷ್ಟ ಜಾತಿ ವರ್ಗದ ಜನರಿಗೆ ಕಾಂಗ್ರೆಸ್ ಪಕ್ಷದಿಂದ ಭಾರಿ ಅನ್ಯಾಯವಾಗುತ್ತಿದ್ದು, ಕೂಡಲೇ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಮುಂದಾಗಬೇಕು ಎಂದು ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಎಚ್ಜಿ ಗಂಗರಾಜ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ವರ್ಗದ ಸಮುದಾಯ ನೀಡಿದ ಮತಗಳಿಂದಲೇ ನೂರ ಮೂವತ್ನಾಲ್ಕು ಮಂದಿ ವಿಧಾನಸಭೆಗೆ ಆಯ್ಕೆಯಾಗಿದ್ದು, ಇದುವರೆಗೂ ಸದರಿ ಸಮುದಾಯಕ್ಕೆ ಯಾವುದೇ ಹಕ್ಕು ಅವಕಾಶಗಳನ್ನು ಒದಗಿಸುತ್ತಿಲ್ಲ ಎಂದರು. ಕಾಂಗ್ರೆಸ್ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮುಖ ನೋಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಪರಿಶಿಷ್ಟ ಜಾತಿ ವರ್ಗದ ಸಮುದಾಯ ಮತ ನೀಡಿ ಕಾರಣಕರ್ತರಾಗಿದ್ದು, ಸಮುದಾಯಕ್ಕೆ ಹಾಲಿ ಇರುವ ವಿವಿಧ ಯೋಜನೆಗಳನ್ನು ಮೊಟಕುಗೊಳಿಸಿ ಅವಮಾನ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸದರಿ ಬೇಡಿಕೆಗಳನ್ನು ಈಡೇರಿಸದೇ ಹೋದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು, ನ್ಯಾಯಾಲಯದ ಮೊರೆಯೂ ಹೋಗಲಾಗುವುದು ಎಂದು ಎಚ್ಚರಿಸಿದರು.
ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಈ ಕರ್ನಾಟಕ ರಾಜ್ಯ ಸರ್ಕಾರ ನಡೀತಾ ಇದೆ.
ಆದರೆ ಜನಸಾಮಾನ್ಯರು ಚುನಾವಣೆಗೂ ಮುನ್ನ ಈ ಪಕ್ಷಗಳು, ಈ ಕಾಂಗ್ರೆಸ್ ಪಕ್ಷ ಏನೋ ಒಂದು ಭರವಸೆಯನ್ನು ನೀಡಿ ಜನಗಳಿಂದ ಓಟನ್ನು ಪಡೆದುಕೊಂಡು ಈ ದಿನ ಸರ್ಕಾರ ನಡೆಸ್ತಾ ಇದೆಯೋ, ಯಾವ ನಿರೀಕ್ಷೆ ಇಟ್ಟು ಮತದಾರರೆಲ್ಲರೂ ಕೂಡ ಈ ಪಕ್ಷಕ್ಕೆ ಹೋಗೊಟ್ಟು ಮತವನ್ನು ಹಾಕಿದ್ರೋ ಆ ನಿರೀಕ್ಷೆ ಬಹುಪಾಲು ಹುಸಿಯಾಗ್ತಾ ಬರ್ತಾ ಇದೆ. ಕಾರಣ ಇಷ್ಟೇ ನೋಡಿ, ಯಾವುದೇ ಅನುದಾನಗಳು ಸಫಲವಾಗ್ತಾ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂತಂತಂದರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ, ಪುರಸಭೆಯಲ್ಲಿ ಈ ಹಿಂದೆ ಎಲ್ಲ ಸರ್ಕಾರಗಳು, ಆಳುವಂಥ ಸರ್ಕಾರಗಳು ನೀಡುತ್ತಿದ್ದಂತಹ ಅನುದಾನಗಳನ್ನು ಕಡಿತಗೊಳಿಸಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂತಂತಂದರೆ ನೋಡಿ, ನಿವೇಶನ ರಹಿತ ಫಲಾನುಭವಿಗಳಿಗೆ ಮನೆ ಕೊಡುವಂಥದ್ದು ಇರ್ಬೋದು, ನಿವೇಶನ ಕೊಡುವಂಥದ್ದು ಇರ್ಬೋದು, ಮನೆ ನಿರ್ಮಾಣ ಮಾಡೋಕ್ಕೆ ಅನುದಾನಗಳನ್ನ ಕೊಡ್ತಾಯಿದ್ದು ಹಿಂದಿನ ಸರ್ಕಾರಗಳು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಯಾವುದೇ ಅನುದಾನವನ್ನು ಈವರೆಗೆ ಬಿಡುಗಡೆ ಮಾಡಿಲ್ಲ. ಇದು ಒಂದು ವೈಫಲ್ಯ. ಜೊತೆಗೆ ನೋಡಿ, ಈಗ ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಈ ಸರ್ಕಾರ ಶ್ರೀಸಾಮಾನ್ಯರಿಗೆ ನೀಡಿದೆ. ಯಾವುದೇ ಭಾಗ್ಯಗಳು ಆಯಾ ಜನಸಾಮಾನ್ಯರಿಗೆ ಅನುಗುಣವಾಗಿ ನೀಡ್ಸಿರುವಂಥವು ಆಗಬೇಕು. ಆದರೆ ಈಗ ಕೊಟ್ಟಿದ್ದಾರೆ, ಅದು ಕೊಟ್ಟದ್ದು ತಪ್ಪಲ್ಲ. ಆದರೆ ಯಾರು ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದರಲ್ಲಿ ಸರ್ಕಾರ ಎಡವಿದೆ ಅಂತ ನಾನಾದರೂ ಭಾವಿಸ್ತಾ ಇದ್ದೇನೆ. ನೋಡಿ, ಈ ಭಾಗ್ಯಗಳು ಈಗ ನಮ್ಮ S C P T S P ಹಣವನ್ನು ದುರುಪಯೋಗ ಆಗ್ತಾಯಿದೆ ಅಂತ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ನಾವು ಪ್ರತಿಭಟನೆ ಮಾಡ್ತಾಯಿದ್ದೇವೆ, ಸರ್ಕಾರಕ್ಕೆ ಪತ್ರಗಳನ್ನ ಬರಿತಾ ಇದ್ದೇವೆ, ಈ ಥರ ಎಲ್ಲ ದುರುಪಯೋಗ ಆಗ್ತಾಯಿದೆ ಅಂತ. ಆದರೂ ಈ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ ಕೇರ್ ಮಾಡ್ತಾಯಿಲ್ಲ. ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಈ ಕೊಟ್ಟಂಗೂ ಇರಬೇಕು, ಮತ್ತು ಪುನಃ ಅದ ಕಸಿದ್ಕೊಂಡಂಗೂ ಇರಬೇಕು. ಈ ತಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ. ಸೆವೆನ್ ಡಿ ತಂದಿದ್ದಾರೆ, ಸೆವೆನ್ ಸಿ ತಂದಿದ್ದಾರೆ. ಇದನ್ನು ಹೇಗಾದರೂ ಬಳಕೆ ಮಾಡ್ಕೊಳ್ಬೋದು ಅಂತಂತ. ಈ ಜನಗಳಿಗೆ ಏನೆಲ್ಲ ಆಮಿಷ ಒಡ್ಡಿದ್ರಿ, ಇದು ಒಂದು ರೀತಿ ನೀವೇ ಆಮಿಷ ಒಡ್ದಂಗೆ ಆಗಿಲ್ವಾ? ಮತ ಕೇವಲ ಮತಕ್ಕೋಸ್ಕರ ನೀವು ಈ ಆಮಿಷಗಳನ್ನ, ಐದು ಗ್ಯಾರಂಟಿಗಳನ್ನ ನೀವು ಬಳಕೆ ಮಾಡ್ಕೊಳ್ತಾ ಇದ್ದೀರಾ?
ಗೋಷ್ಠಿಯಲ್ಲಿ ಡಿಎಸ್ಎಸ್ ಜಿಲ್ಲಾಧ್ಯಕ್ಷ ಎಂಸಿ ಚನ್ನಕೇಶವ, ವೇಣುಗೋಪಾಲ್ ಅರುಣ ಇತರರಿದ್ದರು. ಮದ್ದೂರು ತಾಲೂಕಿನ ಹಳ್ಳಿಕೆರೆ ಗ್ರಾಮದ ಎಚ್ಪಿ ಈಶ್ವರಚಾರಿ ಅವರನ್ನು ಕರ್ನಾಟಕ ನಾಟಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ ಎಂದು ಉಮಾಮಹೇಶ್ವರಿ ಕಲಾ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಜಿಎಂ ಸಿದ್ದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ನಾಟಕ ಪ್ರಶಸ್ತಿಗೆ ನಮ್ಮ ಸಂಘದ ಸದಸ್ಯ ಹಾಗೂ ಜಿಲ್ಲೆಯ ರಂಗಭೂಮಿಯ ಕಲಾವಿದರೂ ಆದ ಎಚ್ಬಿ ಈಶ್ವರಚಾರಿ ಅವರನ್ನು ಆಯ್ಕೆ ಮಾಡಿರುವುದು ಸಂತಸ ತಂದಿದೆ. ಎಚ್ಬಿ ಈಶ್ವರಚಾರಿ ಅವರು ಎರಡು ಸಾವಿರದ ಏಳರಿಂದ ಇಲ್ಲಿಯವರೆಗೆ ತಮ್ಮ ರಂಗಭೂಮಿ ಕಲೆಗೆ ಹದಿನೆಂಟಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿದ್ದು, ಕರ್ನಾಟಕ ನಾಟಕ ಪ್ರಶಸ್ತಿಗೆ ಭಾಜನರಾಗುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಸದರಿಯವರನ್ನು ಆಯ್ಕೆ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲವರಾಯಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದರು.
ರಾದ ಎಚ್ ಬಿ ಈಶ್ವರಾಚಾರ್ಯರವರು ಈಗಿನ ಕಾಂಗ್ರೆಸ್ ಸರ್ಕಾರವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಗೆ ಆಯ್ಕೆ ಮಾಡಿ ನಮ್ಮ ಸಂಘದ ಸದಸ್ಯರು ಹಾಗೂ ಮಂಡ್ಯ ಜಿಲ್ಲೆಯ ರಂಗಭೂಮಿಯ ಕಲಾವಿದರುಗಳು ಹರುಷ ತಂದಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಹಾಗೂ ಉಪ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ ತಂಗಡಿಯವರಿಗೂ, ಎಮ್ ಎಲ್ ಸಿ ಮಾಜಿ ಸಚಿವರಾದ ಉಮಾಶ್ರೀಯವರಿಗೂ ಹಾಗೂ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರಿಗೂ ಹಾಗೂ ನಮ್ಮ ಮದ್ದೂರಿನ ಶಾಸಕರಾದಂಥ ಕೆ ಎಂ ಉದಯರವರಿಗೂ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷರಾದ ನಾಗರಾಜ ಮೂರ್ತಿಯವರಿಗೂ ಹಾಗೂ ಸದಸ್ಯರಾದ ಚಂದ್ರಶೇಖರ್ ಅವರಿಗೂ ಮಹನೀಯರು ಉಮಾಮಹೇಶ್ವರಿ ಹಿಂದುಳಿದ ರಂಗಭೂಮಿ ಕಲಾವಿದರ ಸಂಘದಿಂದ ಕೃತಜ್ಞತೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಮಾನ್ಯರೇ, ನಾಟಕ ಅಕಾಡೆಮಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೊರಬಿತ್ತು. ಆಗಿನ ಗುಬ್ಬಿ ವೀರಣ್ಣ ಅವರಿಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಶಸ್ತಿ ದೊರಕಿದೆ.
ಗೋಷ್ಠಿಯಲ್ಲಿ ಜಿಸಿ ಮಾದೇಗೌಡ, ನಂಜುಂಡೇಗೌಡ, ಸುದರ್ಶನ್, ಮಹೇಶ್ ಇದ್ದರು. ಮಂಡ್ಯ ನಗರದ ನೆಹರು ನಗರ ಬಡಾವಣೆಯಲ್ಲಿರುವ ಎಸ್ಬಿ ಸಮುದಾಯ ಭವನದಲ್ಲಿ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಸ್ವಾಗತ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ವಿಜ್ಞಾನ ವಿಭಾಗ ಕಾರ್ಯಕ್ರಮವು ಎಸ್ಬಿ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರಾದ ಡಾಕ್ಟರ್ ಬಿ ಶಿವಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯರವರು ಉದ್ಘಾಟಿಸಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ನಿಜಕ್ಕೂ ಈ ಪ್ರತಿಭಾ ಪುರಸ್ಕಾರ ಮಾಡಿದ್ದು ತುಂಬಾನೇ ಒಂದು ಸಂತೋಷ ಆಗುತ್ತೆ. ಯಾಕೆಂದ್ರೆ ನಮ್ಮ ಶಾಲೆಯ ಕೀರ್ತಿಯನ್ನ, ಕಾಲೇಜಿನ ಕೀರ್ತಿಯನ್ನ ಅಷ್ಟೇ ಅಲ್ಲ, ಮಂಡ್ಯದ ಕೀರ್ತಿಯನ್ನ ಹಾಗೂ ಅವರ ಲೆಕ್ಚರರ್ಸ್ ಯಾರಿದ್ದಾರೆ ಅವರ ಒಂದು ಕೀರ್ತಿಯನ್ನ ಕೂಡ ಹೆಚ್ಚಿಸಿದಂತಹ ಮಕ್ಕಳು ಇವರೆಲ್ಲರೂ ಕೂಡ. ಸೊ ಮೊದಲಿಗೆ ಕರೆದಾಗ ಬರೀ ಹೆಣ್ಮಕ್ಳನ್ನೇ ಕರಿತಾ ಇದ್ರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಈಗ ಎಲ್ಲರಿಗೂ ಮನಸ್ಸಲ್ಲಿ ಬಂದ್ ಬಂದಿದೆ. ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಏನೋ ಮಸರತ್ ಮಾಡಿದ್ದಾರೆ, ಗಂಡು ಹುಡುಗರು ಯಾರು ಬರ್ತಿಲ್ವಲ್ಲ ಅಂತ. ಅವರಿಗೆ ಗಂಡು ಹುಡುಗರು ಬಂದ್ರು, ತುಂಬಾ ಸಂತೋಷ. ಯಾಕೆ ಅಂತಂದ್ರೆ ಈ ಪ್ರತಿಭಾ ಪುರಸ್ಕಾರ ಏನಂತಂದ್ರೆ Once an action is recognized, it is always repeated ಅಂತ ಹೇಳಿ. ಯಾವುದನ್ನ ನಾವು ಒಂದು ಗೌರವ ಕೊಟ್ಟು ಸನ್ಮಾನ ಮಾಡ್ತೀವೋ ಆ ಕೆಲಸವನ್ನ ಮತ್ತೆ ಮತ್ತೆ ಮಾಡೋದಕ್ಕೆ ಮನಸ್ಸು ಒಂದು ಪ್ರೇರಣೆಯನ್ನ ಕೊಡುತ್ತೆ. ಅದಕ್ಕೆ ನಮ್ಮ ಮ- ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಆ ಅನ್ನ ಅನ್ನದಾಹಕ್ಕಿಂತ ಚಿನ್ನದಾಹ ಮಿಗಿಲು ಚಿನ್ನ.
ಮುಖ್ಯ ಅತಿಥಿಗಳಾಗಿ ಮದ್ದೂರು ನಳಂದ ಪೀಠದ ಅಧ್ಯಕ್ಷರಾದ ಡಾ ರಾಮಕೃಷ್ಣ, ಕೊತ್ತತ್ತಿ ಶ್ರೀ ವಿದ್ಯಾಗಣಪತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಂಸಿ ರಾಜು, ನಿವೃತ್ತ ಪ್ರಾಂಶುಪಾಲರಾದ ರಮೇಶ್, ಮಾಂಡವ್ಯ ಕಾಲೇಜಿನ ಗಣಿತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಎಂ ಅವಿನಾಶ್, ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾ ಎಂಪಿ ಮೋಹನ್, ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಿಎಸ್ ರಾಘವೇಂದ್ರ, ಶೈಕ್ಷಣಿಕ ಪಾಲುದಾರರು, ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು ಹಾಜರಿದ್ದರು. ಕಾರ್ಯಕ್ರಮದ ನಂತರ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಹಲಗೂರು ಲಯನ್ಸ್ ಕ್ಲಬ್ ಆವರಣದಲ್ಲಿ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಕೃಷ್ಣೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉತ್ತಮ ಸೇವಾ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದು, ಮನೋಹರ್ ರವರ ನೂತನ ತಂಡಕ್ಕೆ ನನ್ನ ಶುಭ ಹಾರೈಸುತ್ತಾ ತುಂಬು ಹೃದಯದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದೇನೆ ಎಂದು ತಿಳಿಸಿದರು.
ಮನೋಹರ್ ಮತ್ತು ತಂಡ ಪದಗ್ರಹಣವನ್ನು ಮಾಡಿದ್ದಾರೆ. ಈ ಒಂದು ಪದಗ್ರಹಣ ಸಮಾರಂಭವನ್ನು ನಾನು ತುಂಬ ಹೃದಯದಿಂದ ಉದ್ಘಾಟಿಸಿದ್ದೀನಿ. ಆ ತಂಡಕ್ಕೆ ನಾನು ಅಭಿನಂದನೆಗಳನ್ನು, ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಒಬ್ಬ ಕವಿ ಅನುಭವದ ಮೇಲೆ ಬರೆದಿರ್ತಕ್ಕಂತಹ ಮಾತು.
ಮಾಜಿ ರಾಜ್ಯಪಾಲರಾದ ರೇಣುಕುಮಾರ್ ರವರು ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಎಲ್ಲ ರೂರಲ್ ಕ್ಲಬ್ಗಳಲ್ಲೂ ಒಂದೊಂದು ಪರ್ಮನೆಂಟ್ ಪ್ರಾಜೆಕ್ಟ್ ಮಾಡ್ಕೊಂಬಂದರೆ ಸರ್ ಕ್ಲಬ್ ಉಳಿಯುತ್ತೆ, ಬೆಳೆಯುತ್ತೆ, ಶಕ್ತಿಯುತವಾಗಿ ಇರುತ್ತೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳಿದ್ರು. ನಿಜವಾಗ್ಲೂ ಆ ಕೆಲಸವನ್ನು ಕೂಡ ಪ್ರತಿ ಕ್ಲಬ್ಬು ಮಾಡ್ಕೊಂಬಂದರೆ ಆ ಕ್ಲಬ್ಬಿನ ಒಂದು ವ್ಯಕ್ತಿತ್ವ ಚಿತ್ರಣನೇ ಬೇರೆ ಆಗ್ಬಿಡುತ್ತೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ನಿಮ್ಮ ಸಂಸ್ಥೆ ಅದಕ್ಕೆ ಬದ್ಧರಾಗಿ ಪೂರೈಸ್ತಾ ಇದ್ದೀರಿ. ಆಮೇಲೆ ಎಲ್ಲ ಸೇವಾ ಕಾರ್ಯಕ್ರಮಗಳು, ನಾನ್ನೂರ ಇಪ್ಪತ್ತೇಳು ಸೇವಾ ಕಾರ್ಯಕ್ರಮಗಳು, ಮುನ್ನೂರ ಐವತ್ನಾಲ್ಕು ಪ್ಲಸ್ ಹದಿನಾರು, ಮುನ್ನೂರ ಎಪ್ಪತ್ತು ಹಸಿವು ನಿವಾರಣಾ, ಅದು ಒಂದು ಸೇವಾ ಕಾರ್ಯಕ್ರಮನೇ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಲಯನ್ ಮನೋಹರ್ ರವರು ಮಾತನಾಡಿ, ನನ್ನ ಅಧ್ಯಕ್ಷರಾದ ಅವಧಿಯಲ್ಲಿ ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯವಶ್ಯಕತೆ. ನಾನು ಸೇವೆ ಮಾಡುವ ಚಟುವಟಿಕೆಗಳನ್ನು ನಾನು ಹೇಳುವುದಿಲ್ಲ, ಮಾಡು ತೋರಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಲಯನ್ ಸೋಮೇಗೌಡ, ಸಿದ್ದೇಗೌಡ, ಮತಿದೇವಕುಮಾರ್, ನೂತನ ಕಾರ್ಯದರ್ಶಿಯಾಗಿ ಶ್ರೀನಿವಾಸ್, ಖಜಾಂಚಿ Praveen, N K Kumar, D L Madegowda, Suresh, K Shivaraju, doctor Nagesh, doctor Shamshuddin ಹಾಜರಿದ್ದರು.